ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣಾರ್ಥಿ. ಇವತ್ತು ನಾನು ಒಂದು ಎಣ್ಣೆ ಹಾಕ್ಲಾರ್ದ ಜೀರೋ ಆಯಿಲ್ ಅಂತಾರಲ್ರಿ, ಆ ಥರ ಒಂದು ಆಲೂಗಡ್ಡೆ ಪಲ್ಯ ಮಾಡಾಕತ್ತೀನಿ. ಇದು ದೋಸೆ, ಚಪಾತಿ, ರೈಸ್ಗೆ ಎಲ್ಲದಕ್ಕೂ ಚಲೋ ಆಕೈತಿ. ಈಗ ಇದು ಎರಡು ಆಲೂಗಡ್ಡೆ ಹೆಚ್ಚಿ ಕುದಿಯಕ್ಕೆ ಹಾಕೇನಿ ನೋಡ್ರಿ. ಎರಡು ಆಲೂಗಡ್ಡೆ ಒಳಗೂ ನೀವು ಅದು ಒಂದು ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ, 4-5 ಮಂದಿಗೆ ಆಗುತ್ತೆ. ಈಗ ಇವು ಕುದಿಯಾಕತ್ತಾವ ನೋಡ್ರಿ. ಇವು ಈ ಥರ ಸ್ವಲ್ಪ ಹಿಂಗೆ ಮುಟ್ಟಿದ್ರೆ ಹಿಂಗೆ ಒಡಿಬೇಕು ಇಷ್ಟು. ಏನಂದ್ರಿ, ಇದು ಸಿಪ್ಪಿ ಸಮೇತನ ನಾವು ಪಲ್ಯ ಮಾಡಿದ್ರೆ ಹೊಟ್ಟೆ ಗ್ಯಾಸ್ ಹಿಡಿಯಂಗಿಲ್ಲ ಅಂತ, ಅದಕ್ಕೆ ಸಿಪ್ಪಿ ಸಮೇತನ ಮಾಡೀನಿ. ಇದಕ್ಕೆ ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಇದ್ರೊಳಗೆಲ್ಲ ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆಲ್ಲ ಹಾಕಿ ಕುಟ್ಟಿದ್ದೆ, ಅರಶಿನ ಹಿಂಗೆ ಸ್ವಲ್ಪ ಹಿಂಗೆ, ಅದಕ್ಕೆ ಬೇಕಾಗೋಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡಿಬಿಟ್ರೆ ಆತು ನೋಡ್ರಿ, ಪಲ್ಯ ರೆಡಿನ ಆದಂಗಿದೆ ಎಲ್ಲ. ಆಮೇಲೆ ಇದು ಸ್ವಲ್ಪ ಒಂದು ನಿಮಿಷ ಕುದ್ದಿಂದ ಬಾಯಿ ಮುಚ್ಚಿಟ್ಟು ಇದು ಮಸಾಲೆ ಹಾಕಿದ್ರೊಳಗೆ ಒಂದು 2-3 ನಿಮಿಷ ಕುದಿಬೇಕ್ರಿ ಇದು. ಆಮೇಲೆ ಹಿಂಗೆ ತೆಗೆದು ಇದನ್ನು ಸ್ವಲ್ಪ ಎಲ್ಲ ಹಿಂಗೆ ಸ್ವಲ್ಪ ಹಿಂಗೆ ಸ್ಮ್ಯಾಶ್ ಮಾಡಿಕೊಂಡು ಈ ಥರ ಎಲ್ಲ ಇದನ್ನು ಆಲೂಗಡ್ಡೆ ಹೋಳೆಲ್ಲ ಸ್ವಲ್ಪ ಸ್ವಲ್ಪ ಹಿಂಗೆ ಒಡಿಬೇಕು. ಇದು ಪುರಿಗೆ, ರೈಸ್ಗೆ, ಚಪಾತಿಗೆ ಭಾಳ ಟೇಸ್ಟ್ ಆಕೈತ್ರಿ. ಭಾಳ ಒಂದು ಸ್ವಲ್ಪ ಸ್ವಲ್ಪ ಸ್ಪೈಸಿ ಮಾಡಿದ್ರಂತೂ ಇನ್ನೂ ಟೇಸ್ಟು. ನೀವು ಖಾರ ಜಾಸ್ತಿ ತಿನ್ನೋರಿದ್ರೆ ಹಾಕೋರಿ, ಇಲ್ಲ ಅಂದ್ರೂ ನಡಿತೈತಿ. ಇದಕ್ಕೀಗ ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ನೋಡಿ ಒಂದು ಸ್ವಲ್ಪ ರಸದ ಗತೆ ಮಾಡೋದು. ಇದು ಸ್ವಲ್ಪ ಒಂದು ಅರ್ಧ ಕಪ್ಪಿನಷ್ಟು ನೀರು ಹಾಕ್ಕೊಂಡು ಕುದಿಬೇಕು. ಇದು ಒಂದು 3-4 ನಿಮಿಷ ಕುದ್ದಿಂದ ಇದನ್ನು ನೋಡ್ರಿ ಈ ಥರ ಆಕೈತಿ. ಎಣ್ಣೆ ಇಲ್ಲ, ಏನಿಲ್ಲ, ಇಷ್ಟ. ಇದಕ್ಕೆ ಹುಳಿ, ಬೆಲ್ಲ ಏನೂ ಹಾಕಂಗಿಲ್ಲ. ನಿಮಗೆ ಟೇಸ್ಟ್ ಬೇಕಾದ್ರೆ ನೀವು ಊಟ ಮಾಡೋ ಮುಂದೆ ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಬೇಕಾದ್ರೆ ಹಾಕೋಬೋದು. ಅರ್ಧ ಸ್ಪೂನ್ ತುಪ್ಪ ನೋಡ್ರಿ.
ಇದು ಅವಶ್ಯ ಇಲ್ಲ ಇಲ್ಲ ಆದ್ರೂ ಎಣ್ಣೆ ಅಂತೂ ಇಲ್ಲ. ಒಂದು ಅರ್ಧ ಟೀ ಸ್ಪೂನ್ಲೆ ಸ್ವಲ್ಪ ಮೂರ್ನಾಲ್ಕು ಅರ್ಧದಕ್ಕಿಂತ ಕಡಿಮೆ ಆದ್ರೂ ನಡಿತೈತಿ. ಜೀರಿಗೆ ಸಾಸಿವೆ ಸಿಡಿದ್ರೆ ಸಾಕು. ಇಷ್ಟು ಹಾಕಿಬಿಡೋದು.
ಈಗಿದು ರೆಡಿ ಆಯ್ತು ನೋಡ್ರಿ. ಧನ್ಯವಾದಗಳು.